ನಮಸ್ತೆ ಎಲ್ರಿಗೂ. ನಾನಿಲ್ಲಿ ಜ್ಯೂಸ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಈ ಜ್ಯೂಸ್ ಮಾಡಲಿಕ್ಕೆ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಕ್ಕೆ ಮನೇಲಿರುವಂಥದ್ದು ಅಂದರೆ ಸಿಂಪಲಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಈ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ಆಗುವಂಥ ಒಂದು ಬಾಯಾರಿಕೆ ಸ್ವಲ್ಪ ಕಮ್ಮಿ ಆಗ್ತದೆ ಮತ್ತು ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ಖಂಡಿತ ಮನೇಲಿ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡಿ, ಇಲ್ಲಿ ಪುದೀನ ಸೊಪ್ಪು ತೊಗೊಂಡಿದ್ದೀನಿ ನಾನಿಲ್ಲಿ. ಅಂದರೆ ಒಬ್ಬರಿಗೆ ಬೇಕಾಗುವಷ್ಟು ಮಾತ್ರ ಮಾಡಿ ತೋರಿಸ್ತಾ ಇದ್ದೇನೆ. ನಿಮಗೆ ಬೇಕಂತೇಳಿದರೆ ನೀವು ಸ್ವಲ್ಪ ಜಾಸ್ತಿ ಜನರಿಗೆ ಅಂತ ಹೇಳಿದರೆ ಜಾಸ್ತಿ ಹಾಕ್ಕೊಳ್ಳಿ ಎಲ್ಲ ಸಹ. ಇಲ್ಲಿ ಬೆಲ್ಲ ತೊಗೊಂಡಿದ್ದೇನೆ, ನಮಗೆ ರುಚಿಗೆ ಎಷ್ಟು ಬೇಕಷ್ಟು ಹಾಕಬೇಕಾಗ್ತದೆ. ನಂತರ ಬ್ಲ್ಯಾಕ್ ಸಾಲ್ಟ್, ಇದು ಸಹ ಕಮ್ಮಿ ರೇಟು, ಇದು ತುಂಬ ಒಳ್ಳೆಯದು ಹೆಲ್ತಿಗೆ. ಆಮೇಲೆ ಲಿಂಬೆಹಣ್ಣು ತೊಗೊಂಡಿದ್ದೇನೆ, ಅದರಲ್ಲಿ ಅರ್ಧ ಮಾತ್ರ ಹಾಕ್ತೇನೆ. ಹಾಗೆಯೇ ಹುಳಿಯನ್ನು, ಹುಣಸೆ ಹಣ್ಣು ಉಂಟಲ್ಲ ಅದು ನೀರಲ್ಲಿ ಹಾಕಿ, ಮತ್ತು ಜೀರಿಗೆ ಪುಡಿ. ನೋಡಿ, ಇಲ್ಲಿ ನಾನು ಒಬ್ಬರಿಗೆ ಅಂತೇಳಿದರೆ ಒಂದು ಹದಿನೈದು ಎಲೆ ಬೇಕಾಗ್ತದೆ. ಹಾಗೆಯೇ ನೀರು ತೊಗೊಂಡಿದ್ದೇನೆ ಇದಕ್ಕೆ ಹಾಕಲಿಕ್ಕೆ. ಕೋಲ್ಡ್ ನೀರಿದ್ದರೆ ಬೆಸ್ಟ್, ಇಲ್ಲ ನೀವು ಮಾಡಿ ಆದಮೇಲೆ ಸಹ ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಈಗ ಇದನ್ನೆಲ್ಲ ನಾನು ಗ್ರೈಂಡ್ ಮಾಡ್ಕೊಳ್ತೇನೆ. ನೀವೊಂದು ನಾಲ್ಕು ಜನರಿಗೆ ಬೇಕಂತೇಳಿದರೆ ಒಂದು, ನಾನು ಈಗ ಕಪ್ಪು ತೋರಿಸಿದ್ನಲ್ಲ, ಅದರಲ್ಲಿ ಒಂದು ಕಪ್ಪಿನಷ್ಟು ಪುದೀನ ಎಲೆ ನೀವು ಹಾಕ್ಕೊಳ್ಳಿ. ನಾನು ಒಬ್ಬರಿಗೆ ಅಂತೇಳಿ ನೋಡಿ ಎಷ್ಟು ಸೊಪ್ಪು ತೊಗೊಂಡಿದ್ದು ನೋಡಿದ್ರಲ್ಲ. ಹಾಗೆಯೇ ರುಚಿಗೆ ತಕ್ಕಷ್ಟು ಬೆಲ್ಲ, ಅಂದರೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ನಾನು ಬೆಲ್ಲ ಹಾಕ್ಕೊಳ್ತೇನೆ. ನಾಲ್ಕಿಂದ ಒಂದು ಐದು ಸ್ಪೂನ್ ಅಷ್ಟೇ ಇದಕ್ಕೆ ಬೇಕಾಗಬಹುದು. ನಿಮಗೆ ಜಾಸ್ತಿ ಅಂತೇಳಿದರೆ ಒಂದು ನಾಲ್ಕು ಜನರಿಗೆ ಬೇಕಾಗಿದ್ದರೆ ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲ ನೀವು ಹಾಕ್ಕೊಳ್ಳಿ. ಬೆಲ್ಲ ಬದಲಿಗೆ ನೀವು ಸಕ್ಕರೆ ಸಹ ಇದಕ್ಕೆ ಆ್ಯಡ್ ಮಾಡ್ಬೋದು, ಇಲ್ಲ ಹನಿ ಸಹ ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡಿದ್ದೇನೆ. ಜೀರಿಗೆ ಸಹ ನೀವು ಹುರಿದು ಪುಡಿ ಮಾಡಿ ಇಟ್ಕೊಳ್ಳಿ, ಆ ಪುಡಿಯನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ನೀವು ಜೀರಿಗೆನೇ ಹುರಿದು ಹಾಕ್ಕೊಳ್ಳಿದ್ರೆ ಹಾಕ್ಕೊಳ್ಳಿ, ಗ್ರೈಂಡ್ ಮಾಡ್ತೇವಲ್ಲ ಹೇಗೋ. ಆಮೇಲೆ ಹುಣಸೆ ಹಣ್ಣಿನ ರಸ ಹಾಕ್ತಾಯಿದ್ದೇನೆ, ಒಂದು ಮೂರು ಸ್ಪೂನಷ್ಟು ಹಾಕಿದ್ದೇನೆ, ಮೂರು ನಾಲ್ಕು ಸ್ಪೂನ್ ಬೇಕಾಗ್ತದೆ. ಸ್ವಲ್ಪ ದಪ್ಪ ಇದೆ ಎರಡು ಸ್ಪೂನ್ ಹಾಕಿ, ಸ್ವಲ್ಪ ತೆಳು ಇದೆ ಒಂದು ನಾಲ್ಕು ಸ್ಪೂನ್ ಹಾಕಿ. ಹಾಗೆಯೇ ಇದಕ್ಕೆ ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೇನೆ, ಅರ್ಧ ನಿಂಬೆಹಣ್ಣಿನ ರಸ ಹಾಕಿದೆ. ಆಮೇಲೆ ಇದಕ್ಕೆ ಸ್ವಲ್ಪ ಈಗ ನೀರು ಆ್ಯಡ್ ಮಾಡ್ತೇನೆ. ಗ್ರೈಂಡ್ ಮಾಡಲಿಕ್ಕೆ ಎಷ್ಟು ಬೇಕಷ್ಟು ಮಾತ್ರ ಹಾಕ್ತೇನೆ, ಮತ್ತೆ ಆ್ಯಡ್ ಮಾಡ್ತೇನೆ. ಕೋಲ್ಡ್ ನೀರಿದ್ದರೆ ಆವಾಗಲೇ ಹೇಳಿದೆ ನಿಮಗೆ, ಕೋಲ್ಡ್ ನೀರಿದ್ದರೆ ಕೋಲ್ಡ್ ನೀರೇ ಹಾಕಿ, ಇಲ್ಲ ಅಂತೇಳಿ ನೀವು ಗ್ರೈಂಡ್ ಮಾಡಿದ ನಂತರ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಹಾಗೆಯೇ ಇಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟನ್ನು ಹಾಕ್ತಾಯಿದ್ದೇನೆ. ನೀವು ನಾಲ್ಕು ಜನರಿಗೆ ಮಾಡ್ಕೊಳ್ಳೋದಿದ್ರೆ ಒಂದು ಟೀ ಸ್ಪೂನಷ್ಟು, ಅಂದರೆ ನಾ ಈಗ ತೊಗೊಂಡಿಲ್ಲ ಆ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ನೀವು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ಳಿ. ಇಲ್ಲಿ ಒಂದು ಕಾಲು ಟೀ ಟೀ ಸ್ಪೂನಷ್ಟು ಮಾತ್ರ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ನೀರು ಹಾಕಿ ಇದನ್ನೀಗ ಗ್ರೈಂಡ್ ಮಾಡ್ಕೊಳ್ತೇನೆ. ಬೆಲ್ಲ ಮತ್ತು ಅದು ಪುದೀನ ಎಲೆ ಎಲ್ಲ ಚೆಂದ ಮಡಿದಾಗಲಿ ಒಂದು ಸಲ. ಈಗ ಇದನ್ನು ನಾನು ಸೋಸ್ಕೊಳ್ತೇನೆ. ಸೋಸ್ಕೊಂಡು ಪುನಃ ನೀರು ಹಾಕಿ ನಾನು ಮಿಕ್ಸ್ ಮಾಡಿದೆ. ಅದನ್ನೀಗ ಸೋಸ್ಕೊಂಡಿದ್ದೀನಿ ನೋಡಿ. ತುಂಬ ಒಳ್ಳೆಯದಾಗ್ತದೆ ಕುಡಿಲಿಕ್ಕೆ. ಹುಳಿ, ಸ್ವೀಟು, ಆಮೇಲೆ ಪುದೀನ ಎಲೆದು ಫ್ಲೇವರು ತುಂಬ ಒಳ್ಳೆಯದಾಗ್ತದೆ ಕುಡಿಲಿಕ್ಕೆ ಖಂಡಿತ. ಅಂದರೆ ಇದರಲ್ಲಿ ಆ ಪುದೀನ ಎಲೆ ಇರೋಗೋಸ್ಕರ ನಮಗೆ ಡೈಜೆಷನಿಗೆ ತುಂಬ ಒಳ್ಳೆಯದು. ಮತ್ತು ಮೇನ್ ಅಂತೇಳಿದರೆ ಈಗ ಗಂಟಲು ನೋವು ಅಂಥದ್ದೆಲ್ಲ ಇರುವಾಗ ಈ ಪುದೀನ ಎಲೆ ಒಳ್ಳೆಯದಾಗ್ತದೆ ಕುಡಿಲಿಕ್ಕೆ.
ನೋಡಿ ಇಲ್ಲಿ ಜ್ಯೂಸ್ ಸಹ ರೆಡಿ ಆಯ್ತಲ್ವಾ. ತುಂಬ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥ ಜ್ಯೂಸ್ ರೆಸಿಪಿಯನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದನ್ನು ನೀವು ಫ್ರಿಜ್ಜಲ್ಲಿ ಸಹ ಇಟ್ಕೊಳ್ಬೋದು, ಹಾಗೆ ಸಹ ಕುಡಿಬೋದು, ಇಲ್ಲ ಕೋಲ್ಡ್ ನೀರಿದ್ದರೆ ಕೋಲ್ಡ್ ನೀರಲ್ಲಿ ನೀವು ರೆಡಿ ಮಾಡ್ಕೊಳ್ಬೋದು. ನಿಮಗೆ ಪುನಃ ನೀವು ಸ್ವಲ್ಪ ಟೇಸ್ಟ್ ನೋಡಿ, ಬೇಕಂತೇಳಿ ಸ್ವಲ್ಪ ಜೀರಿಗೆ ಪುಡಿ ಆ್ಯಡ್ ಮಾಡಿ, ಇಲ್ಲ ಅಂತೇಳಿದರೆ ಬೆಲ್ಲ ಬೇಕನ್ಸಿದ್ರೆ ಸ್ವಲ್ಪ ಬೆಲ್ಲ ಸಹ ನೀವು ಆ್ಯಡ್ ಮಾಡ್ಬೋದು. ಸ್ವಲ್ಪ ಹುಳಿ ಬೇಕಿಳಿದರೆ ಒಂದು ಸ್ಪೂನಷ್ಟು ನೀವು ಹುಣಸೆಹಣ್ಣಿನ ರಸ ಅಥವಾ ನಿಂಬೆಹಣ್ಣಿನ ರಸ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಗ್ಲಾಸಲ್ಲಿ ಹಾಕಿ ಸರ್ವ್ ಮಾಡ್ತಾಯಿದ್ದೇನೆ. ಕುಡಿಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಮಾಡಿ, ತುಂಬ ಜನರಿಗೆ ಹೆಲ್ಪ್ ಆಗ್ಬೋದು ಅಲ್ವಾ. ಈ ಬೇಸಿಗೆಗಾಲದಲ್ಲಿ ಯಾವುದೇ ಥರದೊಂದು ಜ್ಯೂಸ್ ಕುಡಿದ್ರೂ ಸಹ ಸಮಾಧಾನ ಆಗೋದಿಲ್ಲ ಅಷ್ಟು ನಮಗಂದರೆ ಹೋಮ್ ಮನೆಯಲ್ಲಿಯೇ ಮಾಡ್ಕೊಂಡಿರುವಂಥ ಜ್ಯೂಸ್ ಕುಡಿದ್ರೆ ಹೆಲ್ತಿಗೆ ಸಹ ಒಳ್ಳೆಯದಲ್ವ. ಅಂಗಡಿಯಿಂದ ತಂದು ಕುಡಿಯೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿ ಕುಡಿಯೋದು ತುಂಬ ಒಳ್ಳೆಯದು. ವಿಡಿಯೋ ನೋಡಿದ್ದಕ್ಕೆ thank you.